ಕೌಸಲ್ಯಾಯ ಲಸತು ಮಮ ಹೃನ್ಮಂಡಲೆ ಪುತ್ರರತ್ನಂ. ಮಹಾವ್ಯಾಕರಣಾಂಬೋಧಿಮಂಥಮಾನಸಮಂದರಂ ಕವಯಂತಂ ರಾಮಕೀರ್ತ್ಯಾ ಹನುಮಂತಮುಪಾಸ್ಮಹೇ. ಮುಖ್ಯಪ್ರಾಣಾಯ ಭೀಮಾಯ ನಮೋ ಯಸ್ಯ ಭುಜಾಂತರಂ. ನಾನಾವೀರಸುವರ್ಣಾನಾಂ ಕಶಾಶ್ಮಾಯಿತಂ ಬಭೌ. ಸ್ವಾಂತಸ್ಥಾನಂತಶಯ್ಯಾಯ ಪೂರ್ಣಜ್ಞಾನರಸಾರ್ಣಸೆ. ಉತ್ತುಂಗ ಮಧ್ವದುಗ್ಧಾಬ್ಧಯೇ ನಮಃ. ಸೂಕ್ತಿರತ್ನಾಕರೇ ರಮ್ಯೆ ಮೂಲರಾಮಾಯಣಾರ್ಣವೇ ವಿಹರಂತೋ ಮಹೀಯಾಂಸ ಪ್ರಿಯಂತಾಂ ಗುರವೋ ಮಮ. ವಾಲ್ಮೀಕೇರ್ಗೌ ಪುನೀಯಾನ್ನಹ ಮಹೀತರಪದಾಶ್ರಯ. ಯದ್ದುಗ್ಧಮುಪಜೀವಂತಿ ಕವಯಸ್ತರ್ಣಕಾ ಇವ. ಸ್ವಸ್ತಿಸ್ತು ಸತಾಂ. ಹರಿ ಓಂ. ಮೂರು ಲೋಕಗಳನ್ನ ನುಂಗುವಂತೆ ಅಟ್ಟಹಾಸವನ್ನ ಗೈತಾ ಬರ್ತಾ ಇದ್ದ ಕುಂಭಕರ್ಣನ ಮೇಘ ಗಂಭೀರವಾದ ಧ್ವನಿಯ ಜೊತೆಗೆ ಆಕಾಶ ಕಳಚಿ ಬೀಳುವಂತೆ ವೇಗ ಇತ್ತು. ಅದನ್ನು ನೋಡಿ ಎಲ್ಲ ಕಪಿಸೇನೆ ಓಡಿ ಹೋಯಿತು. ಆಗ ಕುಂಭಕರ್ಣನ ಭಯಕ್ಕೆ ಓಡ್ತಾ ಇದ್ದವರನ್ನ ನಿಲ್ಲಿಸುವ ಪ್ರಯತ್ನವನ್ನು ಮಾಡ್ತಾ ಇದ್ದಾನೆ. ರಾಕ್ಷಸನೇ ಓಡ್ತಾ ಇದ್ದ ಕಪಿಗಳ ಮೇಲೆ ಮತ್ತಷ್ಟು ಪ್ರಹಾರ ಮಾಡ್ತಾ ಬೊಬ್ಬೆ ಹೊಡಿತಾ ಮತ್ತೆ ಹೆಚ್ಚು ವೇಗವಾಗಿ ಬರ್ತಾ ಇದ್ದಾನೆ. ಕ್ವದೃತಾ ವಾನರ ಕ್ಷುದ್ರಾಹ ಕ್ವರಾಮ ಕ್ವಚ ಲಕ್ಷ್ಮಣ ಸ್ಫೋಟಯಂತಂ ಯುಕ್ತ್ವಾ ಮನೋಮಾರುತರಂ ಹಸಂ ಕುಂಭಕರ್ಣಂ ತಥಾ ದೃಷ್ಟ್ವಾ ಜಂಭಾರೇಶ್ಚ ಭಯಂಕರಂ ದುದ್ರುವು ಕಪಿ ಸಂಘಾಹ ತೇ ಚಾಪ ಮುಕ್ತ ಇವೇಶವಃ. ಅವುಗಳು ಕಪಿಗಳು ಓಡ್ತಾ ಇರ್ಬೇಕಾದ್ರೆ ಎಲ್ಲಿ ರಾಮ ಅಂತ ತೋರಿಸಿ, ಎಲ್ಲಿ ಲಕ್ಷ್ಮಣ ಅಂತ ತೋರಿಸಿ ಅಂತ ಕಿರಿಚಿ ಮನಸ್ಸಿಗಿಂತ ವೇಗವಾಗಿ ಓಡ್ತಾ ವೇಗವಾಗಿ ಬರ್ತಾ ಇದ್ದಂತಹ ಜಂಭಾರಿಯಾದಂತಹ, ಜಂಭಾರಿ ಅಂದ್ರೆ ಇಂದ್ರನನ್ನ ಜಂಭಾರಿ ಅಂತ ಕರೀತಾರೆ. ಜಂಭ ಅನ್ನುವ ರಾಕ್ಷಸನನ್ನ ಕೊಂದವ ಅಂತ. ಅವನಿಗೂ ಭಯಂಕರವಾದ ರೀತಿಯಲ್ಲಿ ತನ್ನ ವೇಗವನ್ನ ತೋರಿಸ್ತಾ ಇದ್ದಂಥವನು ಇನ್ನಷ್ಟು ಹೆಚ್ಚು ಕಪಿಗಳನ್ನ ಬೆನ್ನಟ್ಟಿಕೊಂಡು ಹೋದ. ಈ ಬೆನ್ನಟ್ಟುವ ಮಧ್ಯದಲ್ಲಿ ಕೆಲವರೆಲ್ಲ ಸೇತುವಿನ ಅಕ್ಕಪಕ್ಕದಲ್ಲಿ ಅಡಗಿ ಕೂತಿದ್ದಾರೆ, ಕೆಲವರು ನೆಲದಲ್ಲಿ ಸತ್ತವರಂತೆ ಬಿದ್ದಿದ್ದಾರೆ. ಇದೆಲ್ಲ ನಾವು ನೋಡಿದ್ವಿ. ಸೇತು ಮತ್ಯಗಮನ್ ಕೇಚಿತ್ ಕೇಚಿತ್ ಸೇತುಪಾಗಮನ್ ಕೇಚಿನ್ ನಿಲೀನಾ ವೃಕ್ಷೇಶು ನಿಪತಿತಾಹ ಕೇಚನ ಕ್ಷಿತವು ಅಂತ. ಮರದ ಎಡೆಯಲ್ಲಿ ಕೆಲವರು ಅಂಟಿಕೊಂಡ್ರು, ಅಡಗಿಕೊಂಡ್ರು. ಇನ್ನು ಕೆಲವರು ಸೇತುವಿನ ಸಮುದ್ರದ ಆ ದಂಡೆಯನ್ನ ದಾಟಿ ಆಚೆ ಹೋಗ್ಬಿಟ್ಟಿದ್ದಾರೆ. ಇನ್ನು ಸೇತುವೆಯಲ್ಲೇ ಕೆಲವರು ಮಲಗಿದ್ದಾರೆ. ಇನ್ನು ಕೆಲವರು ಭೂಮಿಯಲ್ಲಿ ಸತ್ತು ಬಿದ್ದವರಂತೆ ಎಲ್ಲೋ ಒಂದು ಮೂಲೆಗೆ ಹಾರಿ ಹೋಗಿದ್ದಾರೆ. ಅಷ್ಟೊತ್ತಿಗೆ ಯಾರು ಹೇಳ್ತಾರೆ? ಸುಧಾ ಅವ್ರು ಹೇಳಿ. ಯುವರಾಜೋಂಗ ದೃಷ್ಟ್ವಾ
ಯುವರಾಜೋಂಗದೋ ದೃಷ್ಟ್ವಾ ಯುವರಾಜೋಂಗದೋ ದೃಷ್ಟ್ವಾ
ನಿಜ ಸೈನ್ಯಂ ಭಯಾಕುಲಂ
ನಿಜ ಸೈನ್ಯಂ ಭಯಾಕುಲಂ ನಿಜ ಸೈನ್ಯಂ ಭಯಾಕುಲಂ
ನಳಾದೀನ್ ದ್ರವತಃ ಪ್ರೋಚೆ
ನಳಾದೀನ್ ದ್ರವತಃ ಪ್ರೋಚೆ ನಳಾದೀನ್ ದ್ರವತಃ ಪ್ರೋಚೆ
ವೀರ್ಯೌದಾರ್ಯಯುತಂ ವಚ.
ವೀರ್ಯೋದಾರ್ಯಯುತಂ ವಚಃ ವೀರ್ಯೋದಾರ್ಯಯುತಂ ವಚಃ.
ಯುವರಾಜನಾದ ಅಂಗದ ಈ ಕಪಿಗಳು ಓಡ್ತಾ ಇರುವುದನ್ನ ನೋಡಿ ನಳ ಮೊದಲಾದವರು ಕೂಡ, ನಳ, ನೀಲ, ಗವಾಕ್ಷ, ಕುಮುದ, ಇನ್ನುಳಿದ ಇನ್ನೂ ಅನೇಕ ಮಹಾ ಮಹಾ ಕಪಿವೀರರಂತ ಅನ್ನಿಸಿಕೊಂಡವರೆಲ್ಲ ವೀರ್ಯೋದಾರ್ಯಯುತಂ ವಚಃ, ಅವರನ್ನೆಲ್ಲ ನಿಲ್ಲಿಸ್ಲಿಕ್ಕೋಸ್ಕರ ಅವರ ಹೃದಯದಲ್ಲಿ ಹೋರಾಟದ ಕೆಚ್ಚನ್ನು ಹೆಚ್ಚಿಸುವ ಮಾತುಗಳನ್ನಾಡಿದ. ಯುವರಾಜ ಅಂಗದಃ ಭಯಾಕುಲಂ ನಿಜ ಸೈನ್ಯಂ ದೃಷ್ಟ್ವಾ ದ್ರವತಃ ನಳಾದೀನ್ ದೃಷ್ಟ್ವಾ ವೀರ್ಯೋದಾರ್ಯಯುತಂ ವಚಃ ಪ್ರೋಚೆ.
ಯುವರಾಜ ಪುಲ್ಲಿಂಗ ಪ್ರಥಮ ಏಕ. ಯುವರಾಜನಾದ ಅಂಗದನು ಭಯಕ್ಕೆ ಒಳಗಾದಂತಹ ಓಡ್ತಾ ಇರುವ ನಳನೆ ಮೊದಲಾದ ತನ್ನ ನಿಜ ಸೈನ್ಯವನ್ನು ಕಂಡು ಅವರನ್ನು ಹುರಿದುಂಬಿಸುವುದಕ್ಕಾಗಿ ಮತ್ತೆ ಧೈರ್ಯವನ್ನು ತುಂಬುವ ಮಾತುಗಳನ್ನು ಆಡಿದ. ಅಂಗದಃ ಪುಲ್ಲಿಂಗ ಪ್ರಥಮ ಏಕ. ದೃಷ್ಟ್ವಾ ತ್ವಾ ಪ್ರತ್ಯಯಾಂತಮವ್ಯಯಂ. ನಾರಾಯಣ. ನಿಜ ಅಂದ್ರೆ ತನ್ನ ಅಂತ ಅರ್ಥ. ನಿಜ ಸೈನ್ಯಂ ಭಯಾಕುಲಂ ನಿಜ ಸೈನ್ಯಂ, ಭಯದಿಂದ ದಿಕ್ಕು ತೋಚದೆ ಆಕುಲವಾಗಿದ್ದ ಸೈನ್ಯವನ್ನ ಮತ್ತು ದ್ರವತಃ ನಳಾದೀನ್ ಓಡುತ್ತಿರುವ, ದ್ರವತಃ ಅಂದ್ರೆ ಓಡುತ್ತಿರುವ ನಳೆ ಮೊದಲಾದವರನ್ನು ದೃಷ್ಟ್ವಾ ನೋಡಿ ಅಂತ ಅರ್ಥ. ದೃಷ್ಟ್ವಾ ತ್ವಾ ಪ್ರತ್ಯಯಂತಮವ್ಯಯಂ. ನಿಜಂ ಸೈನ್ಯಂ ನಿಜ ಸೈನ್ಯಂ ದ್ವಿತೀಯ ವಿಭಕ್ತಿ ಏಕವಚನ. ಭಯಾಕುಲಂ ಭಯೇನ ಆಕುಲಂ ದ್ವಿತೀಯ ವಿಭಕ್ತಿ ಏಕವಚನ. ನಳಾದೀನ್ ನಳಃ ಆದಿಹಿ ಯಶಾಂತೆ ನಳಾದಯಃ ತಾನ್ ನಳಾದೀನ್. ದ್ರವತಃ ಶತ್ರುಪ್ರತ್ಯಯಾಂತವಾದ ಶಬ್ದ ಪ್ರಥಮ ವಿಭಕ್ತಿ ದ್ವಿತೀಯ ವಿಭಕ್ತಿ ಬಹುವಚನ. ದ್ರವನ್ ದ್ರವಂತೌ ದ್ರವಂತಃ ದ್ರವತಃ ದ್ರವಂತಂ ದ್ರವಂತೌ ದ್ರವತಃ. ಪ್ರೋಚೆ ವಚ ಪರಿಭಾಷಣೆ ಲಿಟ್ ಪ್ರಥಮ ಏಕ. ವೀರ್ಯೌದಾರ್ಯಯುತಂ ವೀರ್ಯಸ್ಯ ಔದಾರ್ಯಂ ವೀರ್ಯೌದಾರ್ಯಂ ವೀರ್ಯೌದಾರ್ಯೇನ ಯುತಂ ವೀರ್ಯೌದಾರ್ಯಯುತಂ ದ್ವಿತೀಯ ವಿಭಕ್ತಿ ಏಕವಚನ. ನಪುಂಸಕಲಿಂಗ ದ್ವಿತೀಯ ವಿಭಕ್ತಿ ಏಕವಚನ. ವಚಃ ವಚಃ ವಚಸಿ ವಚಾಂಸಿ ಅದು ಕೂಡ ನಪುಂಸಕಲಿಂಗ ದ್ವಿತೀಯ ವಿಭಕ್ತಿ ಏಕವಚನ. ಜ್ಯೋತಿ ಅವರು ಹೇಳಿ. ಭುವನಾನಾಂ ಪ್ರಭೌ ರಾಮೇ
ಪ್ರಭೌ ರಾಮೇ ಭುವನಾನಾಂ ಪ್ರಭೌ ರಾಮೇ
ನಾಥೇಸ್ಮಿನ್ನ ಭಯಂಕರೇ
ನಾಥೇಸ್ಮಿನ್ ನ ಭಯಂಕರೇ ನಾಥೇಸ್ಮಿನ್ ನ ಭಯಂಕರೇ.
ವಾನರಾ ಷಂಢತಿಲವತ್
ವಾನರಾ ಷಂಡ ವಾನರಾಃ ಷಂಡತಿಲವತ್. ವಾನರಾಃ ಷಂಡತಿಲವತ್.
ಕುತ್ರದ್ರವಥ ವಿಕ್ಲವಾಹ.
ಕುತ್ರದ್ರವತ್ಥ ಕುತ್ರದ್ರವತ್ಥ ವಿಕ್ವಲಾಃ.
ವಿಕ್ಲವಾಹ.
ಕುತ್ರದ್ರ ವಿಕ್ಲವಾಃ. ಕುತ್ರದ್ರವಕ್ತ ವಿಕ್ಲವಾಃ.
ಅದು ವಿಕ್ಲವಾಹ ಅಂತನೂ ಆಗತ್ತೆ. ವಿಕ್ಲವಾಹ ಅನ್ನೋದು ಇವತ್ತು ಸಾಮಾನ್ಯ ಬಳಸುವ ಶಬ್ದ. ಭುವನಾನಿ ಭುವನಾನಾಂ ಪ್ರಭು ಭುವನ ಪ್ರಭು ಭುವನಾನಾಂ ಪ್ರಭೌ ರಾಮೇ ನಾಥೆ ಅಭಯಂಕರೇ ಅಸ್ಮಿನ್ ವಾನರಾಹ ಷಂಡತಿಲವತ್ ಕುತ್ರ ದ್ರವಥ ಅಂದ್ರೆ ಇರಲಾಗಿ, ನಾಥೇ ರಾಮೇ ಸತಿ ವಾನರಾಹ ಷಂಡತಿಲವತ್, ವಾನರಾಹ ನಪುಂಸಕರಂತೆ, ಧೈರ್ಯವಿಲ್ಲದ ನೀರಸರಂತೆ ಕೈಕಾಲು ಬಿಟ್ಟು ಕುತ್ರ ದ್ರವಥ ಎಲ್ಲಿಗೆ ಪಲಾಯನ ಮಾಡ್ತಾ ಇದ್ದೀರಿ? ಇಡೀ ಜಗತ್ತು ರಾಮನಿಗೆ ತಲೆಬಾಗುತ್ತೆ, ಇಡೀ ಜಗತ್ತು ರಾಮನ ವಶದಲ್ಲಿದೆ ಅಂತ ದೊಡ್ಡವರು ಹೇಳ್ತಾರೆ, ಋಷಿಗಳು ಹೇಳ್ತಾರೆ, ವೇದಗಳು ಹೇಳ್ತಾವೆ. ಅಂತಹ ರಾಮನೇ ನಮಗೆ ಸ್ವಾಮಿಯಾಗಿದ್ದಾನೆ. ಅಭಯಂಕರೇ, ಅವನತ್ರ ಬಂದವರಿಗೆಲ್ಲ ಭಯ ಹೋಗುತ್ತೆ, ಅಂಥ ನಾಯಕ ನಮಗಿದ್ದಾನೆ. ಪ್ರಭುವಾದ ಒಡೆಯನಾದ ರಾಮಚಂದ್ರ ಇಡೀ ಭುವನಾನಾಂ ನಾಥೇ ಭುವನಾನಾಂ ಪ್ರಭೌ, ಅಭಯವನ್ನೇ ಉಂಟು ಮಾಡುವಂತಹ ಶ್ರೀರಾಮನೇ ನಮಗೆ ಸ್ವಾಮಿಯಾಗಿರ್ಬೇಕಾದ್ರೆ, ಓ ವಾನರರೇ, ಏನಪ್ಪಾ ಇದು, ಕೈಕಾಲಲ್ಲಿ ಬಲ ಇಲ್ಲ ಅನ್ನುವರ ಹಾಗೆ ಏನೂ ಗೊತ್ತಿಲ್ಲ, ನಮ್ಮ ಹತ್ರ ಶಕ್ತಿ ಇಲ್ಲ ಅಂತ ಅನ್ಕೊಂಡು ನೀವು ಯುದ್ಧದ ವೇದಿಕೆಯಿಂದ ಪಕ್ಕಕ್ಕೆ ಸರೀತಾ ಇದ್ದೀರಲ್ವಾ, ಇದು ಸರಿನಾ ಅಂತ ಅಂಗರಾಜ ಧೈರ್ಯವನ್ನ ತುಂಬಿ ಹೇಳ್ತಾನೆ. ಈ ಅಂಡತಿಲ ಅಂದ್ರೆ ಹೊಟ್ಟೆಳ್ಳು ಅಂತ ಹೇಳ್ತಾರೆ, ನಮ್ಮಲ್ಲಿ ಜಡ್ಡು ಅಂತ ಕರೀತಾರೆ. ಅದು ಕಾಣ್ಲಿಕ್ಕೆ ಎಳ್ಳು ತರ ಇರುತ್ತೆ, ಒಳಗೆ ಎಂತದ್ದು ಇರುತ್ತೆ. ನೀವು ನೋಡ್ಲಿಕ್ಕೆ ವೀರರ ತರ ಭಾರಿ ಭಾರಿ ಆರಂಭದಲ್ಲಿ ನಿದರ್ಶನಗಳನ್ನೆಲ್ಲ ಕೊಟ್ಟದ್ದು, ಹಾಗ್ ಮಾಡ್ತೇವೆ ಹೀಗ್ ಮಾಡ್ತೇವೆ ಅಂತ. ಈಗ ಯಾರು ಕೂಡ ಶೌರ್ಯ ತೋರುವ ಕಾಲಕ್ಕೆ ಕೈ ಎತ್ತುತ್ತಾ ಇದ್ದಿರಲ್ಲ, ಜೈ ಅಂತ ಇದ್ದಿರಲ್ಲ ಅಂತ ಬೈತಾನೆ. ಭುವನಾನಾಂ ಷಷ್ಠಿ ಭಕ್ತಿ ಬಹುವಚನ, ಪ್ರಭೌ ರಾಮೇ ನಾಥೇ ಅಸ್ಮಿನ್ ಅಭಯಂಕರೇ, ಎಲ್ಲವೂ ಸಪ್ತಮಿ ಭಕ್ತಿ ಏಕವಚನ. ಉಕಾರಾಂತ ಪ್ರಭೌ, ಅಕಾರಾಂತ ರಾಮೇ, ಅಕಾರಾಂತ ರಾಮೇ, ಅಸ್ಮಿನ್ ಅದು ಇದಂ ಶಬ್ದದ ರೂಪ, ಸಪ್ತಮಿ ಏಕ, ಅಭಯಂಕರೇ ಮತ್ತೆ ಅಕಾರಾಂತವಾದ ಸಪ್ತಮಿ ಏಕ. ವಾನರಾಹ ಪುಲ್ಲಿಂಗ ಪ್ರಥಮ ಬಹು, ಷಂಢ ತಿಲವತ್ ಷಂಢಾಹ ತಿಲಾಹ ಇವ ಷಂಢ ತಿಲವತ್. ಕುತ್ರ ಅವ್ಯಯ ದ್ರವಥ ಧೃಗತೌ ಅದರ ಲಟ್ ಮಧ್ಯಮ ಬಹು. ವಿಕ್ಲವಾಹ ವಿಕ್ಲಬಾಹ ಪುಲ್ಲಿಂಗ ಪ್ರಥಮ ಬಹು, ಬಲ ಇಲ್ಲದವರು ಅಂತರ್ಥ, ಭಯದಿಂದ ಕಂಗಾಲಾದವರು ಅಂತ ಅರ್ಥ. ವಿಹ್ವಲಾಹ ಅನ್ನೋದೇ ವಿಕ್ಲವಾಹ. ಸೌಮ್ಯವ್ರು ಹೇಳಿ. ಇತ್ಯಂಗದೋದಿತಂ ಶ್ರುತ್ವಾ
ಶ್ರುತ್ವಾ ಇತ್ಯಂಗದೋದಿತಂ ಶ್ರುತ್ವಾ
ನಿವೃತ್ಯ ಕಪಿಪುಂಗವಾಹ
ನಿವೃತ್ಯ ಕತಿಪುಂಗವಾಃ ನಿವೃತ್ಯ ಕತಿಪುಂಗವಾಃ
ಸಾಲಶೈಲಶಿಲಾಹಸ್ತಾಃ
ಸಾಲಶೈಲಶಿಲಾಹಸ್ತಾಃ ಸಾಲಶೈಲಶಿಲಾಹಸ್ತಾಃ
ಕುಂಭಕರ್ಣಮಥಾಭ್ಯಯುಃ.
ಕುಂಭಕರ್ಣಮತಾಪ್ಯಯುಃ ಕುಂಭಕರ್ಣಮತಾಪ್ಯಯುಃ.
ಈ ಅಂಗದನಿಂದ ಪ್ರಚೋದಿತರಾದಂತಹ ಎಲ್ಲ ಕಪಿಗಳು ಕಪಿಪುಂಗವಾಹ ನಿವೃತ್ಯ ಹಿಂದಕ್ಕೆ ಬಂದು ಸಾಲಶೈಲ ಶಿಲಾಹಸ್ತಾಹ. ಸಾಲ ಅಂದ್ರೆ ಮರ, ಶೈಲ ಅಂತಂದ್ರೆ ಬೆಟ್ಟ, ಶಿಲಾ ಅಂತಂದ್ರೆ ಬಂಡೆ, ಬಂಡೆ ಬೆಟ್ಟ ಮರದ ದಿಮ್ಮಿಗಳನ್ನ ಕೈಯಲ್ಲಿ ಹೊತ್ತುಕೊಂಡು ಕುಂಭಕರ್ಣನನ್ನು ಅಭ್ಯಾಯಯು ಎದುರಿಸಿ ನಡಿಲಿಕ್ಕೆ ಶುರುವಾದ್ರು. ಅಂದ್ರೆ ಈಗ ಯುದ್ಧದ ಧೈರ್ಯ ಬಂತು ಅವರಿಗೆ. ರಾಮಚಂದ್ರ ಇರ್ಬೇಕಾದ್ರೆ ನಾವ್ ಯಾಕೆ ಬೆನ್ನು ಕೊಟ್ಟು ಹೋಗ್ಬೇಕು, ಅದು ಅವನಿಗೆ ಅವಮರ್ಯಾದೆ, ನಮ್ಗೆ ಬಲ ಇಲ್ಲ ಸರಿ, ಅವನ ವಶದಲ್ಲಿದ್ದು ನಾವು ಕೂಡ ಹಾಗೆ ವರ್ತಿಸುವುದು ಅಂದ್ರೆ ಏನು ಅಂತ ಅವರಿಗೆ ಪ್ರಜ್ಞೆ ಜಾಗೃತವಾಯಿತು. ಹಾಗಾಗಿ ಎಲ್ಲ ಮರಳಿ ಹೊರಟರು. ಇತಿ ಅವ್ಯಯ ಅಂಗದೋದಿತಂ ಅಂಗದೇನ ಉದಿತಂ ಅಂಗದೋದಿತಂ ದ್ವಿತೀಯ ವಿಭಕ್ತಿ ಏಕವಚನ, ಅಂಗದನಿಂದ ಹೇಳಲ್ಪಟ್ಟದ್ದನ್ನು ಶ್ರುತ್ವಾ ಕೇಳಿ, ತ್ವಾ ಪ್ರತ್ಯಯಂತಮವ್ಯಯಂ, ನಿವೃತ್ಯ ಮರಳಿ ಲ್ಯಪ್ರತ್ಯಯಂತಮವ್ಯಯಂ, ಕಪಿಪುಂಗವಾಹ ಕಪಿಗಳಲ್ಲಿ ಶ್ರೇಷ್ಠರಾದ ಕಪಿಷು ಪುಂಗವಾಹ ಪ್ರಥಮ ವಿಭಕ್ತಿ ಬಹುವಚನ, ಸಾಲಾಶ್ಚ ಶೈಲಾಶ್ಚ ಶಿಲಾಶ್ಚ ಸಾಲಶೈಲಶಿಲಾಹ ಸಾಲಶೈಲಶಿಲಾಹ ಹಸ್ತೇಷು ಯೇಷಾಂ ತೇ ಸಾಲಶೈಲಶಿಲಾಹಸ್ತಾಹ ಪುಲ್ಲಿಂಗ ಪ್ರಥಮ ಬಹು, ಕುಂಭಕರ್ಣಂ ದ್ವಿತೀಯ ಏಕ, ಅಭ್ಯಾಯಯುಹು ಯಾಗತಿ ಯಾ ಪ್ರಾಪಣೆ ಲಿಟ್ ಪ್ರಥಮ ಬಹು.
ಚೈತನ್ಯ ಅವರು ಹೇಳಿ. ಕುಂಭಕರ್ಣಾನುಗಾಸ್ತೂರ್ಣಂ
ಕುಂಭಕರ್ಣಾನುಗಾಸ್ತೂರ್ಣಂ
ವಾನರಾನ್ ಅತುದಚ್ಚರೈಃ
ವಾನರಾನತುದಚ್ಚರೈಃ ವಾನರಾನತುದಚ್ಚರೈಃ
ಕಪಯೋ ವಿವಿಧಾದ್ಯಾಸ್ತಾನ್
ಕಪಯೋ ವಿವಿಧಾಧ್ಯಾಸ್ತಾನ್ ಕಪಯೋ ವಿವಿಧಾಧ್ಯಾಸ್ತಾನ್
ಕುಪಿತಾಃ ಸಮಸೂದಯನ್.
ಕುಪಿತಾಃ ಸಮಸೂದಯನ್ ಕುಪಿತಾಃ ಸಮಸೂದಯನ್.
ಕುಂಭಕರ್ಣಾನುಗಾಹ, ಕುಂಭಕರ್ಣನನ್ನು ಅನುಸರಿಸಿ ಬಂದ ಭೃತ್ಯರು ರಾಕ್ಷಸರು ಯಾರಿದ್ದಾರೋ ಈ ಕಪಿಗಳೆಲ್ಲ ಮರಳಿ ಕೈಯಲ್ಲಿ ವಿಧ ವಿಧವಾದ ಆಯುಧಗಳನ್ನು ಹೊತ್ತು ಬರ್ತಾ ಇರುವುದನ್ನು ನೋಡಿ ಅವರು ಕೂಡ ಸಿಟ್ಟಿಗೆದ್ದು ವಾನರರನ್ನ ಪ್ರಚೋದಿಸಿದ್ರು ಯುದ್ಧಕ್ಕಾಗಿ. ಅವರು ತಮ್ಮ ಕೈಯಲ್ಲಿದ್ದ ಆಯುಧಗಳನ್ನೆಲ್ಲ ಎಸೆಲಿಕ್ಕೆ ಶುರು ಮಾಡಿದ್ರು. ಕಪಯಃ ವಿವಿಧಾದ್ಯಾಹ, ವಿವಿಧನೇ ಮೊದಲಾದ ಅನೇಕ ಕಪಿಗಳ ರಾಶಿ, ಕುಪಿತಾಹ ಕೋಪಗೊಂಡು ಆ ಮಧ್ಯದಲ್ಲಿ ಇದ್ದಕ್ಕಿದ್ದಾಗೆ ಎದ್ದು ಉಪದ್ರವ ಕೊಡ್ಲಿಕ್ಕೆ ಅಂತ ಶಸ್ತ್ರಗಳನ್ನ ಪ್ರಯೋಗ ಮಾಡಿದ ತಕ್ಷಣ ಅವರನ್ನು ಎತ್ತಿ ಹೊಡೆದೆ ಕೊಂದೇ ಹಾಕಿದ್ರು. ಸಮಸೂದಯನ್, ಕ್ಷಣ ಮಾತ್ರದಲ್ಲಿ, ಯಾಕಂದ್ರೆ ಸಿಟ್ಟು ಬಂದಿತ್ತು, ಓಡಿ ಹೋಗಿದ್ರ ಅವಮಾನ ಇತ್ತು, ಕುಂಭಕರ್ಣ ಗುರಿಯಾಗಿದ್ದ, ಅದಕ್ಕೆ ಒಳಗಿನಿಂದ ತಾಕತ್ತು ತುಂಬಿ ಹೊರಟಿತ್ತು. ಈ ಮಧ್ಯದಲ್ಲಿ ನಾವು ಅಂತ ಎದ್ದು ಕೂತೊಡನೆ ಅದು ಒಳ್ಳೆ ಹಪ್ಪಳ ಹಾಕಿದಾಗಿತ್ತು ಊಟದಲ್ಲಿ. ಕ್ಷಣ ಮಾತ್ರದಲ್ಲಿ ಅವರನ್ನ ಅಪ್ಪಚ್ಚಿ ಮಾಡಿ ಮುಂದಕ್ಕೆ ಓಡ್ತಾ ಇದ್ರು. ಕುಂಭಕರ್ಣಾನುಗಾಹ, ಕುಂಭಕರ್ಣನನ್ನು ಅನುಸರಿಸಿ ಬಂದವರು, ತೂರ್ಣಂ ಕೂಡ್ಲೆ ಬಾಣದಿಂದ ಶರೈಹಿ ವಾನರಾನ್ ಅತುದತ್, ತಮ್ಮ ಕೈಯಲ್ಲಿದ್ದ ಬಾಣಗಳಿಂದ ವಾನರರನ್ನ ಪೀಡಿಸಿದ್ರು, ಕಿರಿಕಿರಿ ಮಾಡಿದ್ರು, ಪ್ರೇರೇಪಿಸಿದ್ರು ಯುದ್ಧಕ್ಕೆ ಮತ್ತೆ. ಕಪಯಃ ಕಪಿಗಳು ಯಾರೆಲ್ಲ ವಿವಿಧಾದ್ಯಾಹ ವಿವಿಧನೆ ಮೊದಲಾದವರು, ತಾನ್ ಆ ರಾಕ್ಷಸರನ್ನು ಕುಪಿತಾಹ ಕೋಪಗೊಂಡು ಸಮಸೂದಯನ್ ಕೊಂದು ಹಾಕಿದ್ರು. ಕುಂಭಕರ್ಣಸ್ಯ ಅನುಗಾಹ ಕುಂಭಕರ್ಣಾನುಗಾಹ ದ್ವಿತೀಯ ಬಹು ಪ್ರಥಮ ಬಹು ಅನುಸೃತ್ಯ ಗಚ್ಚಂತೀತಿ ಅನುಗಾಹ ತೂರ್ಣಂ ಅವ್ಯಯ ವಾನರಾನ್ ದ್ವಿತೀಯ ಬಹು ಅತುದತ್ ತುದ ಪ್ರೇರಣೆ ಲಂಗ್ ಪ್ರಥಮ ಏಕ ಶರೈಹಿ ಬಾಣಗಳಿಂದ ಷಷ್ಠಿ ತೃತೀಯ ಬಹು ಕೃಪಯ ಸಾರಿ ಕಪಯಃ ಇಕಾರ ಅಂತ ಪುಲ್ಲಿಂಗ ಪ್ರಥಮ ಬಹು ವಿವಿಧಾದ್ಯಾಹ ವಿವಿಧ ಆದ್ಯಃ ಯೇಷಾಂತೆ ವಿವಿಧಾದ್ಯಾಹ ತಾನ್ ದ್ವಿತೀಯ ಬಹು ಕುಪಿತಾಹ ಪ್ರಥಮ ಬಹು ಸಮಸೂದಯನ್ ಸೂದಕ್ಷರಣೆ ಅಂತ ಧಾತು, ಅದರ ಲಂಗ ಪ್ರಥಮ ಬಹು ಸಮಸೂದಯನ್. ದೀಪ ಅವರು ಹೇಳಿ. ತಸ್ಮೈ ಸಾ ತಸ್ಮೈ ಸಾಲಶಿಲಾಶೈಲಾನ್
ತಸ್ಮೈ ಸಾಲಶಿಲಾಶೈಲಾನ್ ತಸ್ಮೈ ಸಾಲಶಿಲಾಶೈಲಾನ್
ವಾನರಾ ಪ್ರತಿಚಿಕ್ಷುಪು
ವಾನರಾ ಪ್ರತಿಚಿಕ್ಷುಪು ವಾನರಾ ಪ್ರತಿಚಿಕ್ಷುಪು
ಕುಂಭಕರ್ಣಾ ಸಂಗ ಸಂಗಾತ್
ಕುಂಭಕರ್ಣಾ ಸಂಗಸಂಗಾತ್ ಕುಂಭಕರ್ಣಾ ಸಂಗಸಂಗಾತ್
ಚೂರ್ಣಿತಾ ಪಾಂಸು ಪಿಂಡವತ್.
ಚೂರ್ಣಿತಾ ಪಾಶುಪಿಂಡವಾತ್ ಚೂರ್ಣಿತಾ ಪಾಶುಪಿಂಡವಾತ್.
ಸಾಲಶಿಲಾಶೈಲಾನ್ ವಾನರಾಹ ತಸ್ಮೈ ಕುಂಭಕರ್ಣನಿಗೆ ಪ್ರತಿಚಿಕ್ಷಿಪು ಜೋರಾಗಿ ಎಸೆದ್ರು. ಕುಂಭಕರ್ಣಾಂಗ ಸಂಗಾತ್ತೆ ಕುಂಭಕರ್ಣನ ಅಂಗದ ಸಂಘದಿಂದ ಪಾಂಸು ಪಿಂಡವತ್ ಮಣ್ಣಿನ ಹೆಂಟೆಯಂತೆ ಚೂರ್ಣಿತಾಹ ಪುಡಿಯಾದರು. ಅಂದ್ರೆ ಒಂದು ಪೆಟ್ಟು ಕೊಟ್ರೆ ಎಲ್ಲ ಅಪ್ಪಚ್ಚಿಯಾಗಿ ಹೋದ್ರು ಬಹಳ ಜನ ಕಪಿಗಳು. ಕಪಿಗಳಲ್ಲ, ಈ ಶಿಲೆಗಳು, ಮರದ ದಿಮ್ಮಿಗಳು ಅದನ್ನ ಎಸ್ತಿದ್ದಾರೆ ಕುಂಭಕರ್ಣನಿಗೆ. ಸಾಲಶಿಲಾ ಶೈಲಾನ್ ಪ್ರತಿಚಿಕ್ಷಿಪು ತೇ ಸಾಲಶಿಲ ಶೈಲಾಹ ಕುಂಭಕರ್ಣಸ್ಯ ಅಂಗಸಂಗಾತ್. ಅವನ ಮೈತಾಗಿ ಕೆಲವು ಪುಡಿಯಾದವು, ಕೆಲವನ ಕೈತಾಗಿ ಪುಡಿಯಾದವು. ಪುಡಿಯಾದದ್ದು ಹೇಗಿತ್ತು ಅಂದ್ರೆ ಧೂಳಿನಂತೆ ಪಾಂಸು ಪಿಂಡವತ್ ಮಣ್ಣಿನ ಮುದ್ದೆಯಂತೆ ನಾಶವಾದವು. ಅಂದ್ರೆ ಅಷ್ಟು ಅವನು ಲೀಲಾಜಾಲವಾಗಿ ಯುದ್ಧ ಮಾಡುವುದರಲ್ಲಿ ನಿಪುಣನಾದ್ರಿಂದ ಅವನನ್ನ ಕಪಿಗಳು ಹೀಗೆ ತಮ್ಮ ಕೈಯಲ್ಲಿದ್ದ ಆಯುಧಗಳ ಮೂಲಕ ಎದುರಿಸಿದ್ರು ಅಂತ ಹೇಳ್ತಾ ಇದ್ದಾರೆ. ತಸ್ಮೈ ಕುಂಭಕರ್ಣಾಯ ಸಪ್ತಮಿ ಚತುರ್ಥಿ ಏಕ ಸಾಲಶಿಲಾಶೈಲಾನ್ ಸಾಲಾಶ್ಚ ಶಿಲಾಶ್ಚ ಶೈಲಾಶ್ಚ ಶಾಲಶಿಲ ಶೈಲಾಹ ತಾನ್ ದ್ವಿತೀಯ ಬಹು ವಾನರಾಹ ಪುಲ್ಲಿಂಗ ಪ್ರಥಮ ಬಹು ಪ್ರತಿಚಿಕ್ಷಿಪುಃ ಕ್ಷಿಪು ಕ್ಷಿಪ ಪ್ರೇರಣೆ ಲಿಟ್ ಪ್ರಥಮ ಬಹು ಕುಂಭಕರ್ಣಾಂಗ ಸಂಗಾತ್ ಕುಂಭಕರ್ಣಸ್ಯ ಅಂಗಃ ಕುಂಭಕರ್ಣಾಂಗಃ ಕುಂಭಕರ್ಣಾಂಗಸ್ಯ ಸಂಗಃ ಕುಂಭಕರ್ಣಾಂಗ ಸಂಗಃ ತಸ್ಮಾತ್ ಪಂಚಮಿ ಏಕ ತೇ ಸಾಲಶಿಲಾಶೈಲಾಹ ಅಂತ ಅರ್ಥ. ಪ್ರಥಮ ವಿಭಕ್ತಿ ಬಹುವಚನ. ಚೂರ್ಣಿತಾಹ ಪ್ರಥಮ ವಿಭಕ್ತಿ ಬಹುವಚನ. ಪಾಂಸು ಪಿಂಡವತ್ ಪಾಂಸೂನಾಂ ಪಿಂಡಾಹ ಪಾಂಸುಪಿಂಡಾಹ ಪಾಂಸುಪಿಂಡಾಹ ಇವ ಪಾಂಸುಪಿಂಡ ಪಿಂಡವತ್.
ಅವ್ಯಯ ಅದು ಪಿಂಡವತ್ ಅಂತ ಆದ್ಮೇಲೆ. ಇಲ್ಲಿಗೆ 37 ಆಯ್ತಲ್ವಾ? ಶ್ಲೋಕ ಒಂದು ಓದ್ಬಿಡೋಣ. ಭೂಷಣ್ ಅವ್ರು ಹೇಳಿ. ಶತಾನಿ ಸಪ್ತ ಚಾಷ್ಟೌ ಚ.
ಶತಾನಿ ಸಪ್ತ ಚಾಷ್ಟೌ ಚ. ಶತಾನಿ ಸಪ್ತ ಚಾಷ್ಟೌ ಚ.
ಸಹಸ್ರಾಣಿ ಚ ವಾನರಾನ್.
ಸಹಸ್ರಾಣಿ ಚ ವಾನರಾನ್. ಸಹಸ್ರಾಣಿ ಚ ವಾನರಾನ್.
ಯುಗಪತ್ ಪ್ರತಿನಿಷ್ಪಿಷ್ಯ.
ಯುಗಪತ್ ಪ್ರತಿನಿಷ್ಪಿಷ್ಯ. ಯುಗಪತ್ ಪ್ರತಿನಿಷ್ಪಿಷ್ಯ.
ಕುಂಭಕರ್ಣೋ ನ್ಯಪಾತಯತ್.
ಕುಂಭಕರ್ಣೋ ನ್ಯಪಾತಯತ್. ಕುಂಭಕರ್ಣೋ ನ್ಯಪಾತಯತ್.
ಸಪ್ತ ಅಷ್ಟೌ ಚ ಸಹಸ್ರಾಣಿ ವಾನರಾನ್ ಸಹಸ್ರಾಣಿ ಶತಾನಿ. ಶತಾನಿ ಅಂದ್ರೆ ಲೆಕ್ಕ ಇಲ್ಲದಷ್ಟು ಅಂತ ಅರ್ಥ. ಕುಂಭಕರ್ಣನು ಲೆಕ್ಕ ಇಲ್ಲದಷ್ಟು ಸಂಖ್ಯೆಯ ಸಪ್ತ ಚ ಅಷ್ಟೌ ಚ ಸಹಸ್ರಾಣಿ, ಸುಮಾರು 15,000 ಸಂಖ್ಯೆಯ ವಾನರರನ್ನ ಯುಗಪತ್ ಒಟ್ಟೊಟ್ಟಿಗೆ ಪ್ರತಿನಿಷ್ಪಿಷ್ಯ ಪುಡಿಗಟ್ಟಿ ನ್ಯಪಾತಯತ್ ಭೂಮಿಗೆ ಬೀಳಿಸಿದ. ಲೆಕ್ಕವಿಲ್ಲದಷ್ಟು 7-8 ಸಾವಿರ, ಅದು 7 ಸಪ್ತಚ ಅಷ್ಟೌಚ ಅಂದಾಗ ಕೂಡಿಸಬೇಕು. ಸಪ್ತಾಷ್ಟೌ ಅಂತ ಹೇಳಿದ್ರೆ 7-8, ಸಪ್ತಾಷ್ಟಾನಿ ಅಂತ ಕೂಡಿಸಿದ್ರೆ 15 ಅಂತ ಅರ್ಥ. ಅಷ್ಟು ಸಾವಿರ ಸಂಖ್ಯೆಯಲ್ಲಿ ಎರಗಿದ ಕಪಿಗಳ ಗುಂಪನ್ನ ಕ್ಷಣ ಮಾತ್ರದಲ್ಲಿ ಪುಡಿಗಟ್ಟಿ ಕೆಳಕ್ಕೆ ಬೀಳಿಸಿದ. ಅಂದ್ರೆ ಎಲ್ಲರನ್ನ ಅಪ್ಪಚ್ಚಿ ಮುದ್ದೆ ಮಾಡಿ ಎಸ್ತ. ಅವುಗಳು ಕಾಮ ರೂಪಗಳು, ಬಯಸಿದ ರೂಪಗಳನ್ನ ತೊಡಬಲ್ಲಂಥವುಗಳು. ಆದ್ರೆ ಒಂದ್ಸರ್ತಿ ಪೆಟ್ಟಂತೂ ಆಗತ್ತೆ, ಬಿದ್ದು ಹೋಗಿದ್ದಾವೆ ಎಲ್ಲ. ಶತಾನಿ ಬಹುವಚನ, ಸಪ್ತಚ ಅಷ್ಟೌಚ ಬಹುವಚನ, ಅದು ಕೂಡ ಸೇಮ್. ಸಹಸ್ರಾಣಿ ಪ್ರಥಮ ಬಹು, ದ್ವಿತೀಯ ಬಹು, ವಾನರಾನ್ ದ್ವಿತೀಯ ಬಹು, ಯುಗಪತ್ ಅವ್ಯಯ, ಪ್ರತಿನಿಷ್ಪಿಷ್ಯ ಲ್ಯಪ್ರತ್ಯಂತಮವ್ಯಯಂ, ಕುಂಭಕರ್ಣಃ ಪುಲ್ಲಿಂಗ ಪ್ರಥಮ ಏಕ, ನ್ಯಪಾತಯತ್ ಪತಲಿಗತೌ ಲಂಗ್ ಪ್ರಥಮ ಏಕ. ಇಷ್ಟು ಈ ಪದ್ಯದಲ್ಲಿ ಬಂದ ಪದಗಳ ವಿವರಣೆ. ನಾಳೆ ದಶಮಿಯ ಸಂಪರ್ಕ ಇರುವುದರಿಂದಾಗಿ ಏಕಾದಶಿ ವ್ರತ, ಅಂದ್ರೆ ತಿಥಿ ಇರುವುದು ಏಕಾದಶಿ ನಾಳೆ, ಆದ್ರೆ ಆಚರಣೆ ಮಾಡುವುದು ಉಪವಾಸ ನಾಳಿದ್ದು. ನಾಳಿದ್ದು ವೈಕುಂಠ ಏಕಾದಶಿ. ನಾಳೆ ದಶಮಿಯ ಸ್ಪರ್ಶ ಇರುವುದರಿಂದ ವಿದ್ಯೈಕಾದಶಿ ಅಂತ ಕರೀತಾರೆ. ಹಾಗಾಗಿ ಉಪವಾಸ ನಾಳಿದ್ದು, ಅದರ ನಾಳಿದ್ದು ಯಥಾ ಪ್ರಕಾರ ಪಾರಣೆ. ಇಷ್ಟು ಆಚರಣೆಯಲ್ಲಿರುವ ವಿಷಯ. ಕೆಲವರಿಗೆ ಏನೇನೋ ಇದೆ, ಆದ್ರೆ ಕ್ರಮ ಯಾಕೆ ಹಾಗೆ ಅಂದ್ರೆ ಎರಡನೇ ಏಕಾದಶಿ ಅನ್ನೋದು ಹೆಚ್ಚು ಅರ್ಥಪೂರ್ಣ ಆಗಿರುತ್ತೆ ಎನ್ನುವುದಕ್ಕೋಸ್ಕರ ಹೇಳಿದ್ದು. ಶ್ರೀ ಹರಿಪ್ರಿಯತಾಂ ಶ್ರೀಕೃಷ್ಣಾರ್ಪಿತಮಸ್ತು.